ಬಂದಿದ್ದಾರೆ. ಅದರಂತೆ ಇವತ್ತಿನ ದಿವಸ ನಮ್ಮೆಲ್ಲರಿಗೂ ಒಂದು ಪತ್ರಕರ್ತರಿಗೆ ಒಂದು ಶುಭ ಕೋರಿ ಹೋಗೋದಕ್ಕೆ ಅಂತ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನಾ ಅಧಿಕಾರಿಗಳಂತ ಅಕ್ಷತಾ ರೈಯವರು, ಇವರು ತಾಲೂಕು ಅಧಿಕಾರಿ ಇದಕ್ಕೆ ಸಂಬಂಧಪಟ್ಟವರು ಬಂದಿದ್ದಾರೆ. ಮೇಲ್ವಿಚಾರಕರು ಅರುಣಿಯವರು, ಅವರು ನಮ್ಮ ಈಗ ಗಣಸೆ ಒಂದು ಇದರ ಗುರು ಗುರುಮೂರ್ತಿಯವರು ಮತ್ತು ನಮ್ಮ ಸ್ನೇಹಿತರು ಬಂದಿದ್ದಾರೆ. ಎಲ್ಲರಿಗೂ ಒಂದು ಶುಭ ಕೋರಿ ಹೋಗಬೇಕು ಅಂತ ಒಂದು ಅಭಿಲಾಷೆ ಇದೆ. ಅವರ ಒಂದು ಇದಕ್ಕೆ ಎಲ್ಲರೂ ಸ್ಪಂದಿಸ್ಕೋಬೇಕು ಅಂತ ನಾನು ಕೇಳ್ಕೊತೇನೆ.
ಕ್ಷೇತ್ರದ ಮಂಜುನಾಥ ಸ್ವಾಮಿಯನ್ನ ಸ್ಮರಿಸಿಕೊಳ್ಳುತ್ತಾ ಇವತ್ತಿನ ನಮ್ಮ ಅರಸೀಕೆರೆ ತಾಲೂಕಿನ ಪತ್ರಕರ್ತರ ಅಧ್ಯಕ್ಷರು ಉಪಸ್ಥಿತರಿದ್ದಾರೆ ಹಾಗೂ ಎಲ್ಲ ಮಾಧ್ಯಮ ಮಿತ್ರರು, ಪತ್ರಿಕಾ ಮಾಧ್ಯಮ ಮಿತ್ರರು ಉಪಸ್ಥಿತರಿದ್ದೀರಿ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕಳೆದ ಹತ್ತು ವರ್ಷದಿಂದ ಅರಸೀಕೆರೆ ತಾಲೂಕಿನಲ್ಲಿದೆ. ಬೇರೆ ಬೇರೆ ರೀತಿಯ ಕಾರ್ಯಚಟುವಟಿಕೆಗಳನ್ನು ಮಾಡಿಕೊಂಡು ಬಂದಿದೆ. ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರು ನಮ್ಗೆ ಒಳ್ಳೆಯ ರೀತಿಯ ಸಹಕಾರವನ್ನು ಕೊಟ್ಟಿದ್ದೀರಿ. ಹಾಗಾಗಿ ಈ ವರ್ಷ ನಮ್ಮಲ್ಲಿ ಪ್ರಗತಿ ಬಂಧು ಸ್ವಸಹಾಯ ಸಂಘಗಳಿದೆ. ಆ ಮುಖಾಂತರ ಗ್ರಾಮೀಣ ಮಟ್ಟದಲ್ಲಿ ನಮ್ಮ ಸೇವೆಗಳನ್ನು ಮಾಡ್ತಿದ್ದೀವಿ. ಜೊತೆಗೆ ಬಹಳಷ್ಟು ಜನಪರ ಕಾರ್ಯಕ್ರಮಗಳನ್ನ ಪೂಜ್ಯರು ಆಯೋಜನೆ ಮಾಡಿದ್ದಾರೆ. ಅದನ್ನು ನಾವಿಲ್ಲಿ ಅನುಷ್ಠಾನ ಮಾಡ್ತಿದ್ದೇವೆ. ಇವತ್ತು ಸ್ವಸಹಾಯ ಸಂಘಗಳ ಮುಖಾಂತರ ಸಂಘದ ಸದಸ್ಯರಿಗೆ ಬೇರೆ ಬೇರೆ ರೀತಿಯ ಚಟುವಟಿಕೆಗಳು, ಜೊತೆಗೆ ಗ್ರಾಮದ ಅಭ್ಯುದಯಕ್ಕೋಸ್ಕರ ನಮ್ಮಲ್ಲಿ ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮಗಳು, ಈ ರೀತಿಯ ವಿಂಗಡಣೆ ಮಾಡಿಕೊಂಡು ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿಕೊಂಡು ಬಂದಿದ್ದೇವೆ. ಈ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕನೇ ವರ್ಷದಲ್ಲಿ ನಮ್ಮೆಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರು ನಮಗೆ ಒಳ್ಳೆ ರೀತಿಯ ಸಹಕಾರವನ್ನು ಕೊಟ್ಟಿದ್ದೀರಿ. ನಿಮ್ಗೆಲ್ರಿಗೂ ನಾವು ಶ್ರೀ ಕ್ಷೇತ್ರ ಧರ್ಮಸ್ಥಳದ ವತಿಯಿಂದ ಪೂಜ್ಯರು ಕಳಿಸಿಕೊಟ್ಟಂತ ಒಂದು ಡೈರಿಯನ್ನ ವಿತರಣೆ ಮಾಡಿ ಶುಭಾಶಯ ಕೋರಿ ಹೋಗೋಣ ಅಂತೇಳಿ ಬಂದಿದ್ದೇವೆ. ಮುಂದೆಯೂ ನಿಮ್ಮೆಲ್ಲರ ಸಹಕಾರ ಇದೇ ರೀತಿ ಇರಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನೆಲ್ಲರಿಗೂ ಕೂಡ ಹೇಳ್ತೀನಿ.
ಧರ್ಮಸ್ಥಳ ಸಂಘದ ವತಿಯಿಂದ ಹೊಸ ವರ್ಷ ಶುಭ ಹಾರೈಸುವ ನಿಟ್ಟಿನಲ್ಲಿ ಧರ್ಮಸ್ಥಳ ಸಂಘದ ಅಕ್ಷತಾ ರೈರವರು ಹಾಗೂ ಅವರ ಸಂಸ್ಥೆಯ ಎಲ್ಲ ಸಹಪಾಠಿಗಳು ಇವತ್ತು ನಮಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಹೊಸ ವರ್ಷದ ಶುಭಾಶಯ ಕೋರುವ ನಿಟ್ಟಿನಲ್ಲಿ ಜೊತೆಯಲ್ಲಿ ಒಂದು ಡೈರಿಯ ಪ್ರತಿ ವರ್ಷ, ಈ ಬಾರಿ ಅಲ್ಲ, ಪ್ರತಿ ವರ್ಷ ಈಗಾಗಲೇ ಕಳೆದ ಒಂದು ಏಳೆಂಟು ವರ್ಷದಿಂದ ಎಲ್ರಿಗೂ ಡೈರಿಯನ್ನು ಆ ಸಂಘದ ವತಿಯಿಂದ ವಿತರಣೆ ಮಾಡ್ತಾ ಇದ್ದಾರೆ. ಇದು ಕಾರ್ಯಕ್ರಮ ಹಾಗೆ ಮುಂದುವರಲಿ ಅಂತ, ಹಾಗೂ ಅವರು ಸೇವಾ ಕಾರ್ಯಗಳು ಏನು ಕೆರೆ ಹೂಳೆತ್ತುವಂಥದ್ದು, ಬಡವರಿಗೆ ಒಂದು ಮನೆ ಕಟ್ಕೊಳ್ಳುವಂಥದ್ದು ಹಾಗೂ ಸಾಲ ಸೌಲಭ್ಯಗಳು ಸೇರಿದಂತೆ ಇತರೆ ಚಟುವಟಿಕೆ, ಉತ್ತಮ ಚಟುವಟಿಕೆಗಳನ್ನು ಮಾಡ್ತಿದ್ದಾರೆ. ಅವರು ಕೂಡ ಈ ವರ್ಷ ಶುಭ ಆಗಲಿ ಅಂತ ಹಾರೈಸ್ತಾ ನನ್ನ.